Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರದ ದಿನಗಳು ಅಂದರೆ ಲಕ್ಷ್ಮಿಯ ವಾರ ಅಂತ ಹೇಳ್ತೀವಿ. ಲಕ್ಷ್ಮಿಯ ವಾರದ ದಿನ ತುಳಸಿ ಗಿಡದ ಹತ್ತಿರ ಈ ಪರಿಹಾರ ಮಾಡಿಕೊಂಡ್ರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀದೇವಿ ತುಳಸಿ ಗಿಡದಲ್ಲಿ ನಿವಾಸ ಆಗಿರುವಂಥದ್ದು. ತುಳಸಿ ಅಂದರೆ ತುಂಬ ಇಷ್ಟ ಶ್ರೀಮನ್ನಾರಾಯಣನಿಗೆ. ಕಲಿಯುಗದ ದೈವ, ನಮ್ಮ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ದು, ನಮ್ಮ ಕಣ್ಣೀರನ್ನು ಒರೆಸುವಂಥ ದೇವರನ್ನು ನಾವು ತುಂಬ ಸುಲಭವಾಗಿ ಭಕ್ತಿಯಿಂದ ನಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಕೇಳಿದಾಗ ಆಶೀರ್ವಾದ ಅನ್ನೋದು ಕೊಡುವಂಥದ್ದಿರುತ್ತೆ. ಯಾಕೆ ಪೂಜೆಗಳು ಮಾಡಲಿ ಬಿಡಲಿ, ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಗಿಡ ಇರಬೇಕು ಅನ್ನೋದು ಎಲ್ರಿಗೂ ಗೊತ್ತು. ಯಾಕಂದರೆ ನಮಗೆ ದೈವಿಕ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಯಾರ ಮನೆ ಹತ್ರ ತುಳಸಿ ಗಿಡ ಇರುತ್ತೋ ಆಕ್ಸಿಜನ್ನು ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಇಪ್ಪತ್ತೆರಡು ಗಂಟೆಗಳು ಕೂಡ ಗಾಳಿಯನ್ನು, ಒಳ್ಳೆ ಗಾಳಿಯನ್ನು, ಆಕ್ಸಿಜನ್ನನ್ನು ರಿಲೀಸ್ ಮಾಡುವಂಥ ತುಳಸಿ ಗಿಡವನ್ನು ನಾವು ಮನೆ ಹತ್ರ ಇಟ್ಕೊಳ್ಳೋದು ತುಂಬ ಶ್ರೇಯಸ್ಕರ. ನೆಗೆಟಿವ್ ಅನ್ನೋದು ಮನೆ ಹತ್ರ ಇರೋದಿಲ್ಲ. ಸಕಾರಾತ್ಮಕವಾದಂಥ ಎಲ್ಲ ವಿಚಾರಗಳು ಕೂಡ ನಮಗೆ ಜಾಸ್ತಿ ಆಗುತ್ತೆ. ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆದಾಗ ನಮಗೆ ಸಮಸ್ಯೆಗಳು ಬಂದರೆ ಭಯ ಪಡೋದಿಲ್ಲ ನಾವು. ಏನೇ ಬರಲಿ ಬರೋದು, ನಾವು ಅದನ್ನು ಮೆಟ್ಟಿ ಮುಂದೆ ಹೋಗ್ತೀವಿ ಅನ್ನುವ ಆತ್ಮಸ್ಥೈರ್ಯ ಅನ್ನೋದು ಬರುತ್ತೆ. ಕಷ್ಟಗಳು ಬಂದಾಗ ಐದು ನಿಮಿಷ ತುಳಸಿ ಗಿಡದ ಹತ್ರ ಕುತ್ಕೊಂಡ್ರೆ ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಂಡಾಗ ನೋಡಿ ನಮಗೆ ಎಷ್ಟು ಒಳ್ಳೆ ದಾರಿ ಅನ್ನೋದು ಕಾಣಿಸುತ್ತೆ, ಎಷ್ಟು ಸುಧಾರಣೆ ಕಾಣುತ್ತೆ ಅನ್ನೋದು ನೀವು ಚೆಕ್ ಮಾಡ್ಕೊಳ್ಬಹುದು. ಅದಕ್ಕೆ ತುಂಬ ಜನ ನಾವು ಪರಿಹಾರಗಳು ಮಾಡ್ಕೊಳ್ಳೋದಿಲ್ಲ. ಆದರೆ ತುಳಸಿ ಗಿಡದ ಹತ್ರ ನಾವು ಈ ಗಿಡವನ್ನು ನೆಡಬಹುದಾ ಅಲ್ವಾ ಅಂತಲೂ ಕೂಡ ಕೇಳ್ತೀರಾ. ಆರೋಗ್ಯ ದೃಷ್ಟಿಯಿಂದ ಕೂಡ ನಮ್ಮ ಮನೆಯ ಹತ್ತಿರ ಪ್ರತಿಯೊಬ್ಬರ ಮನೆ ಹತ್ರ ಕೂಡ ತುಳಸಿ ಗಿಡವನ್ನು ಇಟ್ಕೊಳ್ಳಿ. ದಿನನಿತ್ಯದಲ್ಲಿ ಬೆಳಗ್ಗೆ ಎರಡು ಎಲೆಗಳನ್ನು ತಿಂತಾ ಬಂದಾಗ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಪೂಜೆಗೆ ಬಳಸುವಂಥ ಗಿಡವನ್ನು ಮುಟ್ತಾ ಇರಬಾರ್ದು, ಸಪ್ರೇಟಾಗಿ ನಾವು ಇಟ್ಕೊಂಡಿರಬೇಕು. ಅದನ್ನು ಈ ಪರಿಹಾರ ಹಾಗೆ ತಿಳಿಸ್ತಾ ಇದ್ದೀನಿ. ಶುಕ್ರವಾರದ ದಿನ ಇದನ್ನು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಯಾವ ಥರದ್ದು ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನು ಹೋಗ್ಲಾಡ್ಸೋದಕ್ಕೆ ಇದು ಸಹಾಯ ಮಾಡುತ್ತೆ. ಶುಕ್ರವಾರ ಅಂದ ತಕ್ಷಣ ಹೆಣ್ಮಕ್ಳಿಗೆ ತುಂಬ ಇಷ್ಟವಾಗಿರುವಂಥ ದಿನ. ಮನೆಯಲ್ಲಿ ಜಾಸ್ತಿ ಅಭಿವೃದ್ಧಿ ಆಗಬೇಕು. ಯಾಕಂದರೆ ಹೆಣ್ಮಕ್ಳೇ ಯಾಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಗಂಡು ಮಕ್ಳು ಮಾಡ್ಕೊಳ್ಬಾರ್ದಾ ಅನ್ನೋದು ಕೂಡ ಇರುತ್ತೆ. ಆ ಥರ ಏನೂ ಇಲ್ಲ. ಆದರೆ ಹೆಣ್ಮಕ್ಳಿಗೆ ನಮ್ಮ ಸಂಸಾರ, ಕುಟುಂಬ ಚೆನ್ನಾಗಿರಬೇಕು, ನಮ್ಮವರು ಚೆನ್ನಾಗಿರಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು ಅನ್ನೋದು ಹೆಣ್ಮಕ್ಳಿಗೆ ತುಂಬ ಪ್ರೀತಿಯಿಂದ ದೇವರ ಹತ್ರ ಬೇಡ್ಕೊಳ್ಳುವಂಥದ್ದಿರುತ್ತೆ, ಕೇಳ್ಕೊಳ್ತಾರೆ. ಅದಕ್ಕೆ ಎಲ್ಲ ಕಷ್ಟಗಳನ್ನು ಕೂಡ ಹೆಣ್ಮಕ್ಳು ತುಂಬಾ ಆ ಒಂದು ಕಷ್ಟಗಳನ್ನು ಪಡ್ತಾ ಇರ್ತಾರೆ. ಆದರೆ ಇದನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಮನೆಯ ಹತ್ರ ಇರುವಂಥ ತುಳಸಿ ಗಿಡದಲ್ಲಿ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ತುಳಸಿ ಗಿಡಕ್ಕೆ ಭಾನುವಾರ ಹಾಗೂ ಭಾನುವಾರ ಪ್ರತಿ ಭಾನುವಾರದ ದಿನಗಳಲ್ಲಿ ಹಾಗೂ ಏಕಾದಶಿಯ ದಿನಗಳಲ್ಲಿ ನೀರನ್ನು ಹಾಕಬಾರ್ದು. ಇನ್ನು ಸಂಜೆ ಆಗ್ತಾ ಆಗ್ತಾ ಗಿಡವನ್ನು ಮುಟ್ಟಬಾರ್ದು ಸ್ನೇಹಿತರೆ. ಏಳು ಗಂಟೆ ಆಗ್ತಾ ಆಗ್ತಾ ನಾವು ತುಳಸಿ ಗಿಡವನ್ನು ಮುಟ್ಟಬಾರ್ದು. ಎಷ್ಟು ನಾವು ಶ್ರದ್ಧೆಯಿಂದ ಇರ್ತೀವಿ, ನಮ್ಮ ಏಳಿಗೆ, ನಮ್ಮ ಅಭಿವೃದ್ಧಿ, ನಮ್ಮ ಕಷ್ಟ ನಷ್ಟ ಎಲ್ಲವನ್ನು ತಿಳಿಸ್ಕೊಡುತ್ತೆ ತುಳಸಿ ಗಿಡ. ತುಳಸಿ ಗಿಡ ತುಂಬ ಸೊಂಪಾಗಿ ಬೆಳೀತಾ ಇದೆ, ಗ್ರೀನಿಶ್ ಆಗಿದೆ, ನೋಡಿದ ತಕ್ಷಣ ನಮಗೆ ಗೊತ್ತಾಗ್ಬಿಡುತ್ತೆ ಚೆನ್ನಾಗಿದೆ ಅಂತಂದ್ಬಿಟ್ಟು. ಆಗ ನಾವು ಅಭಿವೃದ್ಧಿ ದಾರಿ ಹಿಡ್ದಿದ್ದೀವಿ, ಅಭಿವೃದ್ಧಿ ನಮ್ಗೆ ಆಗ್ತಾ ಇದೆ ಅಂತಂದ್ಬಿಟ್ಟು ನೀವು ಅಂದ್ಕೊಳ್ಬೇಕಾಗುತ್ತೆ. ಏನಾದರೂ ಸ್ವಲ್ಪ ಒಣಗ್ತಾ ಇದೆ, ಅದು ಒಣಗಿದೆ ಅಂತ ಆದರೆ ನಮಗೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಅಂದ್ಬಿಟ್ಟು ಅರ್ಥ. ಆಗ ಬೇಗನೆ ಆ ಗಿಡನ ತೆಗೆದು ಬಿಡಬೇಕು. ತೆಗೆದುಬಿಟ್ಟು ನೀವು ಮಣ್ಣನ್ನು ಚೇಂಜ್ ಮಾಡಬಹುದು, ಬೇರೆ ಗಿಡವನ್ನು ಕೂಡ ಇಟ್ಕೊಳ್ಬಹುದು. ಪ್ರತಿನಿತ್ಯ ನಾವು ಪೂಜೆ ಮಾಡ್ತೀವಿ, ಯಾಕಂದರೆ ತುಳಸಿ ದಳಗಳಿಲ್ಲದೆ ವಿಷ್ಣು ಸ್ವಾಮಿಗೆ ಪೂಜೆ ಇನ್ಕಂಪ್ಲೀಟು. ಯಾವಾಗಲೂ ಎರಡು ದಳಗಳನ್ನು ಇಟ್ಟು ಪಾದದ ಮುಂದೆ ಕೇಳಿಕೊಂಡ್ರೆ ಎಂತಹದ್ದೇ ಸಮಸ್ಯೆಗಳಿರಲಿ ಸ್ನೇಹಿತರೆ, ನಮಗೆ ದಾರಿ ತೋರಿಸುತ್ತೆ, ನೀವು ಮಾಡಿಕೊಳ್ಬಹುದು. ಇನ್ನು ತುಳಸಿ ಗಿಡದ ಹತ್ರ ಈ ಪರಿಹಾರವನ್ನು ಶುಕ್ರವಾರ ಸಂಜೆಯ ಒಳಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಸಂಜೆ ನೀವು ಒಂದು ನಾಲ್ಕು ನಾಲ್ಕೂವರೆಯಿಂದ ಏಳು ಗಂಟೆಯ ಒಳಗಡೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಏಕೆಂದರೆ ಏನೇ ಒಂದು ನೆಗೆಟಿವ್ ಬಂದ್ರೂ ತುಳಸಿ ಗಿಡ ಇದೆ ಅಂತ ಹೇಳಿದ್ರೆ ಅಲ್ಲಿಗೆ ಸ್ಟಾಪ್ ಆಗಿಬಿಡುತ್ತೆ, ಮುಂದೆ ಬರೋದಿಲ್ಲ. ಇನ್ನು ಇದನ್ನು ನಾವು ಮಾಡಿಕೊಂಡಾಗ ನಮ್ಮ ಮನೆಯಲ್ಲಿ ಏನು ಹಲವಾರು ಸಮಸ್ಯೆಗಳು ಇರುತ್ತೆ ನೋಡಿ, ಯಾರೂ ಸಹಾಯ ಮಾಡ್ತಾ ಇರೋದಿಲ್ಲ. ಆಗ ನಾವು ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದಾಗ ನಾವು ಸುಧಾರಣೆ ಕಾಣ್ತೀವಿ, ನಾವೇ ಒಂದೊಂದು ಮೆಟ್ಲೇ ಹತ್ಕೊಂಡು ಮುಂದೆ ಹೋಗ್ತೀವಿ. ಅಂದರೆ ಅಭಿವೃದ್ಧಿ ದಾರಿಗೆ ನಾವೇ ಬರ್ತೀವಿ ದೇವರ ಅನುಗ್ರಹದಿಂದ. ಒಂದು ಕಾಗದ ತಗೊಳ್ಳಿ, ಅದರೊಳಗಡೆ ಸ್ವಲ್ಪ ದೇವ್ರ ಮನೆಯಲ್ಲಿ ನಾವು ಇಡ್ತೀವಲ್ವ ಕುಂಕುಮ, ಅದನ್ನು ಹಾಕಬೇಕು. ಒಣಮೆಣಸು ಬಂದು ನಮಗೆ ಶತ್ರುಗಳು ಎಷ್ಟೇ ಜನ ಇರಲಿ, ಹಿತಶತ್ರುಗಳು ಶತ್ರುಗಳು ಎಲ್ಲ ರೀತಿಯಲ್ಲೂ ಕೂಡ ಅದನ್ನು ಒದ್ದು ಓಡಿಸುವಂಥದ್ದು. ಕಷ್ಟಗಳು ಜಾಸ್ತಿ ಇದ್ದಾಗ, ಕಠಿಣ ಸಮಸ್ಯೆಗಳು ಇದ್ದಾಗ, ತೀರ್ಥನೇ ಇಲ್ಲ ಅಂತ ಹೇಳಿದಾಗ, ರಿಪೀಟ್ ಅದೇ ಬರ್ತಾ ಇದೆ ನಮಗೆ ಸಮಸ್ಯೆಗಳು ಅಂತ ಹೇಳಿದ್ರೆ ನೀವು ಇದನ್ನು ಇಡಿ. ಕಲ್ಲುಪ್ಪು ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಸ್ವಲ್ಪ ಇಡಬೇಕು. ಇದನ್ನೆಲ್ಲ ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪ ಅಷ್ಟೇ. ಪೊಟ್ಟಣ ಕಟ್ತೀವಲ್ವ ನಾವು, ತುಳಸಿ ಗಿಡದ ಹತ್ರ ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟು ನಾವು ಇದನ್ನು ಅದ್ರ ಒಳಗಡೆ ಬಚ್ಚಿಡುವಂಥದ್ದು. ಈ ಥರ ಇಟ್ಟಾಗ ನೋಡಿ, ಹೇಳೋದಕ್ಕಾಗೋದಿಲ್ಲ ಕೆಲವೊಂದು ಸಮಸ್ಯೆಗಳನ್ನು. ಆ ರೀತಿ ಇರುವಂಥ ಸಮಸ್ಯೆಗಳು ಕೂಡ ಹೋಗ್ಬಿಡುತ್ತೆ. ಅದನ್ನೇ ತೆಗೆಯೋದಕ್ಕೆ ಹೋಗಬೇಡಿ, ಇಷ್ಟು ಮಾಡ್ಕೊಳ್ಳಿ. ತುಳಸಿ ಗಿಡದ ಮಣ್ಣಲ್ಲಿ ಕೆಳಗಡೆ ನಾವು ಇಟ್ಟಿರ್ತೀವಿ, ಮಣ್ಣು ಮುಚ್ಚುತ್ತೀವಿ, ಮತ್ತೆ ಅದನ್ನು ತೆಗೆಯೋದು ಆ ಥರ ಏನು ಮಾಡೋದಕ್ಕೆ ಹೋಗಬೇಡಿ. ಸಂಕಲ್ಪ ಮಾಡ್ಕೊಂಡು ಕೇಳಿಕೊಂಡು ನೀವು ಅದನ್ನು ಬಿಟ್ಬಿಡಿ, ಅದ್ರ ಪಾಡ್ಗೆ ಅದು ಇದ್ದು ಹೋಗುತ್ತೆ. ಇಷ್ಟು ಮಾಡಿಕೊಂಡ್ರೆ ತುಂಬ ಬದಲಾವಣೆಗಳಾಗುತ್ತೆ. ಒಳ್ಳೆಯದಾಗಲಿ ಎಲ್ರಿಗೂ ಕೂಡ. ಧನ್ಯವಾದಗಳು.